ಹೇಳಿ ತಹಶೀಲ್ದಾರ್ ಕರಿಯ ನಾಯಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಭ್ರಷ್ಟಾಧಿಕಾರಿಗಳೇ ತಾಲೂಕು ಬಿಟ್ಟು ತೊಲಗಿ. ಭ್ರಷ್ಟಾಧಿಕಾರಿಗಳೇ ತಾಲೂಕು ಬಿಟ್ಟು ತೊಲಗಿ. ಭ್ರಷ್ಟಾಧಿಕಾರಿಗಳನ್ನು ತಾಲೂಕಿನಿಂದ ವರ್ಗಾಯಿಸಬೇಕು. ಬೇಕೇ ಬೇಕು, ಬೇಕೇ ಬೇಕು. ದಲಿತ ಹೋರಾಟಗಾರರಿಗೆ ಮನ್ನಣೆ ಕೊಡದ ತಹಶೀಲ್ದಾರ್ಗೆ ಹೇಳಿ ಧಿಕ್ಕಾರ. ದಲಿತ ಹೋರಾಟವನ್ನು ಕಡೆಗಣಿಸುತ್ತಿರುವ ತಹಶೀಲ್ದಾರ್ ಶಶಿಧರ್ ಮಾಳಗೆ.
ಈ ಪ್ರತಿಭಟನೆ ಯಾಕೆ ಅಂದರೆ ಹನ್ನೊಂದು ತಾರೀಕು ನಡೆದ ಉಗ್ರವಾದ ಪ್ರತಿಭಟನೆ. ಅಪೂರ್ವ ಬಿದ್ರಿಯವರು ಏನು ಈ ತಾಲೂಕಲ್ಲಿ ಭಾಳ ಪ್ರಮುಖವಾಗಿ ಚಿಕ್ಕನಾಮಂಗಲದ ನೂರ ಎಂಬತ್ನಾಲ್ಕನೇ ಸರ್ವೆ ನಂಬರನ್ನು ಏಕೆ ಏಕೆಯಾಗಿ ಅದು ನೂರು ವರ್ಷಗಳಿಂದ ಅವರು ಸ್ವಾಧೀನದಲ್ಲಿದ್ದು, ದಾಖಲೆಗಳು ಅವ್ರ ಪರವಾಗಿದ್ದು, ಆಕೆ ಒಂದೇ ದಿನದಲ್ಲಿ ಬೇರೆಯೊಬ್ಬರಿಗೆ ಡೆವಲಪರ್ಗಳಿಗೆ ಆದೇಶವನ್ನು ಮಾಡಿ ಖಾತೆ ಖಾತೆಯನ್ನು ಕುಡಿಸಿ ಮತ್ತೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಪ್ರೆಸ್ ಮೀಟ್ ಮಾಡುವ ಸಂದರ್ಭದಲ್ಲಿ ಆಕೆನ ಮತ್ತೆ ಇನ್ನೊಂದು ಮತ್ತೊಂದು ಆದೇಶವನ್ನು ಮಾಡಿ ನಿಮಗೆ ತೊಂದರೆ ಕೊಡೋದಿಲ್ಲ ಅಂತೇಳಿ ಮತ್ತೆ ಇನ್ನೊಂದು ಕಾಪಿ ಆಪೋಸಿಟ್ ಅವ್ರು ಕೊಟ್ಟು ಕೋರ್ಟ್ಗೆ ಸ್ಟೇ ತರೋಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಅಪೂರ್ವ ಬಿದ್ರಿಯವರಿಗೆ ತನಿಖೆ ಮಾಡಿ ಐವತ್ತ್ಮೂರು ಪ್ರಕರಣಗಳು ದಾಖಲೆ ಆಗಿದೆ ಅಂತ ಹೇಳಿ ಈಗಾಗಲೇ ತನಿಖೆ ಮುಖಾಂತರ ಪ್ರೂವ್ ಆಗಿದೆ. ಅದರಲ್ಲಿ ಈಗ ಅಪೂರ್ವ ಅಪೂರ್ವ ಬಿದ್ರಿಯವ್ರನ್ನ ಸರ್ಕಾರ ಈಗ ತಂಬು ಕೊಡೋದು ಆಗಲಿ ಖಾತೆ ಆಗೋದು ಯಾವುದೇ ಆದೇಶಗಳನ್ನು ರದ್ದು ಮಾಡಿದೆ. ಸರ್ಕಾರ ಈಗಾಗಲೇ ಹೇಳುವಂಥ ಸಿದ್ದರಾಮಯ್ಯ ಸರ್ಕಾರ ದಲಿತರಿಗೆ ನಾವು ನ್ಯಾಯ ನ್ಯಾಯ ಕೊಡಿಸ್ತೀವಿ ಅಂತೇಳಿದೆ. ಈಗ ಅನ್ಯಾಯ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳೇ ಅದನ್ನು ಗ ಅವ್ರ ಗಮನಕ್ಕೆ ಹೋಗಿದೆ. ಅಪೂರ್ವ ಬಿದ್ರಿಯವರವನಿಗೆ ಯಾವುದೇ ಥರದ ತೊಂದರೆಯನ್ನು ಕೊಡಬಾರ್ದು. ಈಗ ಒಂದು ವೇಳೆ ಅಪೂರ್ವ ಬಿದ್ರಿಗೆ ಕ್ರಮ ಜರುಗಿಸಿದ್ರೆ ಸರ್ಕಾರಕ್ಕೆ ಅವಮಾನ ಆಗ್ತದೆ ಅಂತೇಳಿ ಅವರೇ ಮುಂದೆ ನಿಂತ್ಕೊಂಡು ಅವ್ರನ್ನ ಕ ಸೇಫ್ ರಕ್ಷಣೆ ಮಾಡುವಂಥ ಸ್ಥಿತಿಯಲ್ಲಿದ್ದಾರೆ. ಆದರೆ ಇವತ್ತು ದಲಿತರಿಗೆ ಆನೇಕಲ್ ತಾಲೂಕಲ್ಲಿ ಒಂದು ಎಕರೆ ಎರಡು ಎಕರೆ ಇರುವಂಥ ಜಮೀನು ದಲಿತರು ಯಾರೂ ಇಲ್ಲ. ಒಂದು ಗುಂಟೆ, ಎರಡು ಗುಂಟೆ, ಐದು ಗುಂಟೆ, ಇಪ್ಪತ್ತು ಗುಂಟೆ ಒಳಗಡೆ ಇರುವಂಥದ್ದು. ಅದರಲ್ಲಿ ವಿಶೇಷವಾಗಿ ಚಿಕ್ಕನಾಮಂಗಲದಲ್ಲಿ ನಾಲ್ಕು ಎಕರೆ ಜಮೀನನ್ನು ಬೇರೆಯೊಬ್ಬರಿಗೆ ಆದೇಶವನ್ನು ಮಾಡಿಸಿರುವಂಥದ್ದು ಅದು ಖಂಡನೆ ಅಂತೇಳಿ ಅಪೂರ್ವ ಬಿ ಬಿದ್ರಿಯವರ ವಿರುದ್ಧವಾಗಿ ಪರಕೆ ಚಳುವಳಿ ಮತ್ತು ಅರಬೆತ್ತಲೆ ಸ ಚಳುವಳಿಯನ್ನು ಮಾಡಿದ್ವಿ. ಆದರೆ ಡಿ ಸಿ ಅವರು ಬಂದು ನಮ್ಮ ಮನವಿಯನ್ನು ಕೊಡಬೇಕು ಅಂತ ನಾವು ಒತ್ತಾಯವನ್ನು ಮಾಡಿದಾಗ ಡಿ ಸಿ ಅವರು ಬಂದಿಲ್ಲ. ಅದು ಕಾರಣ ಇಟ್ಕೊಂಡು ಮಾನ್ಯ ಏನು ಶಶಿಧರ್ ಮಾಡಲ್ ಮತ್ತು ಯಾರು D S P Mohan Kumar ಅವರು ಆರು ಗಂಟೆಗೆ ಬಂದು ನಮ್ಮ ದಲಿತ ಚಳುವಳಿಯ ನಾಯಕರುಗಳನ್ನೆಲ್ಲ ಬಂಧಿಸಿ ಪೊಲೀಸರ ಪೊಲೀಸು ಜಿಗಣಿ ಪೊಲೀಸ್ ಸ್ಟೇಷನ್ ಬಂಧಿಸಿದರು.
ಅದಾದ ಮೇಲೆ ನಮ್ಮ ಮನವಿಯನ್ನು, ದಲಿತರ ಮನವಿಯನ್ನು ಯಾವುದೇ ಮೇಲಧಿಕಾರಿಗಳು ಬಂದು ಸ್ವೀಕಾರ ಮಾಡಿಲ್ಲ ಅನ್ನೋದೇ ನಮ್ಮ ಪ್ರತಿಭಟನೆ. ಅದಕ್ಕಾಗಿ ನಾವು ಹದಿನಾಲ್ಕನೇ ತಾರೀಕಿಂದ ಹಿಡಿದು ಇವತ್ತು ಇವು ಮೂರು ಎರಡು ದಿನಗಳಾಗಿದೆ. ಇವತ್ತು ಕೂಡ ನಾವು ಮುಂದುವರಿಸ್ತಾ ಇದ್ದೀವಿ. ಆ ಮುಂದುವರಿಸಿಲ್ಲ ಅಂದರೆ ನಾವು ಈ ಮ ನಾವು ನಾಳೆವರೆಗೂ ಅದಕ್ಕೆ ಅವಕಾಶವನ್ನು ಕೊಡ್ತೀವಿ. ಒಂದು ವೇಳೆ ಅವಕಾಶವನ್ನು ನಿರಾಕರಿಸಿದ್ರೆ ಈ ಸರ್ಕಾರ ಮತ್ತು ಡಿ ಸಿ ಅವರು ನಾವು ಆನೇಕಲ್ ತಾಲೂಕನ್ನು ಬಂದ್ ಬಂದನ್ನು ಮಾಡೋದಕ್ಕೆ ನಾವೆಲ್ಲ ತಯಾರಿಯಲ್ಲಿ ಇದ್ದೀವಿ. ಎಲ್ಲ ದಲಿತ ಸಂಘಟನೆಗಳಿಗಾಗಲೇ ನಾಳೆ ಎಲ್ಲರೂ ಕೂಡ ಭಾಗವಹಿಸೋ ನಿಟ್ಟಿನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ದಲಿತರ ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಪ್ರತಿಯೊಬ್ಬ ಅಧಿಕಾರಿ ಕೂಡ ನಮ್ಮ ಪರವಾಗಿ ನಿಂತ್ಕೊಬೇಕಾಗಿದೆ. ಆದರೆ ಕಾನೂನಲ್ಲಿ ದಲಿತರು ಬಟ್ಟೆ ಬಿಚ್ಚಂಗಿಲ್ಲ. ಯಾಕೆ ಅಂದರೆ ದಲಿತರಿಗೆ ಮಾನ ಮಾನವನ್ನು ಮುಚ್ಕೊಬೇಕು. ಆಮೇಲೆ ನಡು ರಸ್ತೆಯಲ್ಲಿ ಯಾವುದೇ ಕಾರಣಕ್ಕೆ ಯಾವುದೇ ದಲಿತರು ಅರೆಬೆತ್ತಲೆ ಹೋರಾಟ ಮಾಡಬಾರ್ದು ಅಂತ ಸಂವಿಧಾನದಲ್ಲಿ ಇರೋದ್ರಿಂದ ಇವತ್ತು ಆ ಅವಕಾಶವನ್ನು ಅರಬೆತ್ತಲೆ ಮಾಡಿದರೂ ಕೂಡ ನಮಗೆ ಯಾವುದೇ ಕ್ರಮ ಜರುಗಿಸಲಿಲ್ಲ. ಇಂಥ ಏನು ಭ್ರಷ್ಟ ಅಧಿಕಾರಿಗಳು ತೊಲಗಬೇಕು ಅನ್ನೋದೇ ನಮ್ಮ ಹೋರಾಟದ ಉದ್ದೇಶ. ಈ ಪ್ರತಿಭಟನೆ ಇನ್ನು ಇದ್ರ ನಮ್ಮ ಮನವಿಯನ್ನು ತೆಗೆದು ನಮಗೇನು ಆಗಿರೋ ಅನ್ಯಾಯವನ್ನು ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಮಾಡಿ ನಮಗೆ ನ್ಯಾಯ ಕೊಡಿಸೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ.
ಈಗಾಗಲೇ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ ಐದರಂದು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಆನೇಕಲ್ನಲ್ಲಿ ಪೊರಕೆ ಮತ್ತು ಅರಬೆತ್ತಲೆ ಪ್ರತಿಭಟನೆಯನ್ನು ಬಹಳ ಬೃಹತ್ತಾಗಿ ಸುಮಾರು ಸಾವಿರಾರು ಜನ ಸೇರಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟ ಯಾವ ಕಾರಣಕ್ಕಾಗಿ ಅಂತ ಹೇಳಿದ್ರೆ, ಬೆಂಗಳೂರು ದಕ್ಷಿಣ ಉಪ ವಿಭಾಗಾಧಿಕಾರಿಯಾಗಿರ್ತಕ್ಕಂಥ ಅಪೂರ್ವ ಬಿದಿರಿ ಎಂಬತಕ್ಕಂಥ ಒಂದು ನರರಾಕ್ಷಸಿ ಹೆಣ್ಣು, ಆಕೆ ಬಹುಶಃ ಅನ್ನ ತಿಂತಾಳೋ ಇಲ್ಲ ಗೊತ್ತಿಲ್ಲ, ಬರೀ ಭೂಮಿಯನ್ನು ನುಂಗ್ತಕ್ಕಂಥ ಒಂದು ಹೆಣ್ಣು. ಈಕೆ ಸುಮಾರು ಎರಡು ತಿಂಗಳ ಹಿಂದೆ ಚಿಕ್ಕನಾಗಮಂಗಲ ಸರ್ವೆ ನಂಬರ್ ನೂರ ಎಂಬತ್ನಾಲ್ಕರಲ್ಲಿ ನಾಲ್ಕು ಎಕರೆ ಹದಿಮೂರು ಗುಂಟೆ ಏನು ಹಿಡುವಳಿ ಜಮೀನಿದೆ, ಈ ಹಿಡುವಳಿ ಜಮೀನು ಭೂ ಪರಿವರ್ತನೆ ಆಗಿರ್ತಕ್ಕಂಥ ಜಮೀನು. ಇದು ದಲಿತರು ಸುಮಾರು ನೂರು ವರ್ಷಗಳಿಂದಲೂ ಸಹ ಆ ಜಮೀನಲ್ಲಿ ತನ್ನ ಅಭಿವೃದ್ಧಿಯನ್ನು ಮಾಡಿಕೊಂಡು ಆ ವಾಸವಾಗಿರ್ತಕ್ಕಂಥ ಒಂದು ಭೂಮಿ ಅದು. ಆದರೆ ಆ ಭೂಮಿನಲ್ಲಿ ಇರ್ತಕ್ಕಂಥ ಮಾಲೀಕರಿಗಾಗಲಿ ಅಥವಾ ರೈತರಿಗಾಗಲಿ ದಲಿತರಿಗಾಗಲಿ ಯಾವುದೇ ವಿಧವಾದಂಥ ಮಾಹಿತಿಯನ್ನು ಕೊಡದೆ ಏಕಾಏಕಿ ಅಪೂರ್ವ ಬಿದಿರಿ ಒಂದು ವಾರದಲ್ಲಿ ಆದೇಶವನ್ನು ಮಾಡಿದ್ದಾರೆ. ಆದರೆ ಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತರ ಕಾಯ್ದೆ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಯಾವುದೇ ವ್ಯಕ್ತಿಗೆ ಮೂರು ಬಾರಿ ನೋಟಿಸನ್ನು ಕೊಡಬೇಕು ಅಂತ ಹೇಳುತ್ತೆ. ಆದರೆ ಇಲ್ಲಿ ನೋಟಿಸನ್ನೇ ಯಾಕೆ ಕೊಡಲಿಲ್ಲ ಅಪೂರ್ವ ಬಿದಿರಿ ಅಂದರೆ, ಬಲಾಢ್ಯ ಭೂಮಾಲೀಕರು ಮತ್ತು ಡೆವಲಪರ್ಗಳ ಬೂಟ್ ನಗ್ತಕ್ಕಂಥ ಅಪೂರ್ವ ಬಿದಿರಿರವರು ಅವ್ರ ಕಡೆಯಿಂದ ಲಕ್ಷಾಂತರ ರೂಪಾಯಿ ಹಣವನ್ನು ಪಡ್ಕೊಂಡು ದಲಿತರಿಗೆ ವಂಚನೆ ಮಾಡಿರ್ತಕ್ಕಂಥದ್ದನ್ನು ಈಗಾಗಲೇ ಸರ್ಕಾರದ ಗಮನಕ್ಕೂ ಬಂದಿದೆ. ಈ ದಲಿತ ಏನು ಚಿಕ್ಕನಾಗಮಂಗಲ ಸರ್ವೆ ನಂಬರ್ ನೂರ ಎಂಬತ್ನಾಲ್ಕರ ವಿಚಾರವಾಗಲೇ ಪ್ರಾದೇಶಿಕ ಆಯುಕ್ತರು ಸರ್ಕಾರದ ಗಮನಕ್ಕೆ ನಾವು ತಂದಾಗ ಪ್ರಾದೇಶಿಕ ಆಯುಕ್ತರು ಅಪೂರ್ವ ಬಿದಿರಿರವರ ಮೇಲೆ ದೂರನ್ನು ದಾಖಲಿಸಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನು ಪತ್ರವನ್ನು ಬರೆದಿದ್ದಾರೆ, ದೂರನ್ನು ದಾಖಲಿಸಿ ಬಂಧಿಸಬೇಕಂತೇಳಿ. ಆದರೆ ಜಿಲ್ಲಾಧಿಕಾರಿಗಳು ಯಾರ ಪರವಾಗಿದ್ದಾರೆ?
ಸರ್ಕಾರದ ಕೈ ಕೈಯಲ್ಲಿದ್ದಾರಾ ಅಥವಾ ಅಪೂರ್ವ ಬಿದಿರಿ ಕೈಯಲ್ಲಿದ್ದಾರಾ ಅನ್ನೋದು ನಮಗಂತೂ ಸ್ಪಷ್ಟವಾಗ್ತಾ ಇಲ್ಲ. ಜಿಲ್ಲಾಧಿಕಾರಿಗಳು ದೂರನ್ನು ದಾಖಲಿಸಿ ಆಕೆಯನ್ನು ಬಂಧಿಸಬೇಕಾಗಿತ್ತು, ಆದರೆ ಇದುವರೆಗೂ ಯಾಕೆ ದೂರನ್ನು ದಾಖಲಿಸಿ ಬಂಧಿಸಲಿಲ್ಲ ಅನ್ನೋದು ನಮ್ಮದು ಎರಡನೇ ಪ್ರಶ್ನೆ. ಮತ್ತು ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರು ಶಾಂತಿಯುತವಾಗಿ ಸುಮಾರು ನಾಲ್ಕೈದು ಸಾವಿರ ಜನರನ್ನು ಸೇರಿಸಿ ಆನೇಕಲ್ ನಗರದಲ್ಲಿ ಬೃಹತ್ತಾದಂಥ ಪ್ರತಿಭಟನೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಶಶಿಧರ್ ಮಾಡಲ್ ಅಂತಕ್ಕಂಥ ತಹಶೀಲ್ದಾರ್ ಅವರು ಯಾಕೆ ಜಿಲ್ಲಾಡಳಿತದ ಗಮನಕ್ಕೆ ತರಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ವಾ, ಅಥವಾ ನೀವು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಬಂದಂಥ ಅಧಿಕಾರಿಗಳು, ಅಥವಾ ನೀವು ಇಲ್ಲಿ ಎತ್ಕಟ್ಟತಕ್ಕಂಥ ಕೆಲಸ ಮಾಡಲಿಕ್ಕೆ ಬಂದ ಅಧಿಕಾರಿಗಳು ಅನ್ನೋದು ನಮಗೆ ಸ್ಪಷ್ಟವಾಗಬೇಕು. ಮತ್ತು ಹೋರಾಟಗಾರರ ಮೇಲೆ ಸುಖ ಸುಮ್ಮನೆ ಸಂಜೆ ಆರು ಗಂಟೆವರೆಗೂ ಯಾವುದೇ ಅಧಿಕಾರಿಗಳು, ನಾವು ಹದಿನೈದು ದಿನಗಳ ಮುಂದೆ ಮಾನ್ಯ ಕಂದಾಯ ಸಚಿವರಾದಂಥ ಕೃಷ್ಣ ಬೈ ಬೈರೇಗೌಡರವರಿಗೆ ಗಮನಕ್ಕೆ ತಂದಿದ್ದೀವಿ, ತಾವುಗಳೇ ಖುದ್ದು ಬಂದು ಮನವಿಯನ್ನು ತೆಗೆದುಕೊಳ್ಬೇಕಂತೇಳಿ ಜಿಲ್ಲಾಧಿಕಾರಿಗಳಾದಂಥ ಜಗದೀಶ್ರವರಿಗೂ ಸಹ ಮನವಿಯನ್ನು ಕೊಟ್ಟಿದ್ದೀವಿ, ನೀವೇ ಬಂದು ಮನವಿಯನ್ನು ತೆಗೆದುಕೊಳ್ಳೋವರೆಗೂ ನಾವು ಹೋರಾಟವನ್ನು ಕೈ ಬಿಡೋದಿಲ್ಲ ಅಂತೇಳಿ. ಆದರೆ ಜಿಲ್ಲಾಧಿಕಾರಿಗಳು ನಾನು ಅಡಿಷ್ನಲ್ ಡಿ ಸಿ ರವ್ರನ್ನ ಕಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನೀವು ಯಾಕೆ ಬಂದಿಲ್ಲ ಅಂತಕ್ಕಂಥದ್ದು ನಮ್ಮಿದು. ಹಾಗಾಗಿ ಪ್ರತಿಭಟನೆಯನ್ನು ಅಹೋರಾತ್ರಿ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ನಾವು ಸೂಚನೆಯನ್ನು ಕೊಟ್ಟಾಗ ಕಂದಾಯ ಅಧಿಕಾರಿಗಳು ಆದಂಥ ತಹಶೀಲ್ದಾರ್ ಅವರು ಏನು Mohan Kumar D O S P Mohan Kumar ಅವರಿಗೆ ನಾನು ಸಂದೇಶ ಕೊಟ್ಟಿದ್ದೇನೆ ಅಂತ ಹೇಳಿ ಮೋಹನ್ ಕುಮಾರ್ ಹೇಳ್ತಾರೆ. ಆದರೆ ಕಂದಾಯ ಇದು ತಹಶೀಲ್ದಾರ್ ಅವರು ಹೇಳ್ತಾ ಇದ್ದಾರೆ, ನಾನು ಯಾವುದೇ ಸೂಚನೆಯನ್ನು ಕೊಡಲಿಲ್ಲ ಹೋರಾಟಗಾರರನ್ನ ಬಂಧಿಸಲಿಕ್ಕೆ ಅಂತ ಹೇಳಿ ತಹಶೀಲ್ದಾರ್ ಹೇಳ್ತಾರೆ. ಆದರೆ ಇಲ್ಲಿರ್ತಕ್ಕಂಥ ಮೋಹನ್ ಕುಮಾರ್ ಅವರು ಇಲ್ಲಿರ್ತಕ್ಕಂಥ ದಲಿತರನ್ನು ದಮನ ಮಾಡಲಿಕ್ಕೆ ಮತ್ತು ಹೋರಾಟಗಾರರ ಹಕ್ಕುಗಳನ್ನು ಕಿತ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟು ಬಹುಶಃ ಅವರು ದಲಿತ ಹೋರಾಟಗಾರರನ್ನು ರಾತ್ರಿ ಎಂಟು ಗಂಟೆಯಲ್ಲಿ ಬಂಧಿಸಿ ರಾತ್ರಿ ಹತ್ತು ಗಂಟೆವರೆಗೂ ಪೊಲೀಸ್ ಠಾಣೆಯಲ್ಲಿ ಕೂರಿಸಿರ್ತಕ್ಕಂಥದ್ದು ಇದು ನಾಚಿಕೆಗೇಡಿನ ಸಂಗತಿ. ಬಹುಶಃ ಮೋಹನ್ ಕುಮಾರ್ ಅವರು ಅರ್ಥ ಮಾಡ್ಕೊಳ್ಬೇಕು. ಇತ್ತೀಚೆಗೆ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ದೇವನಹಳ್ಳಿನಲ್ಲಿ ಸುಮಾರು ಮೂರು ವರ್ಷಗಳ ಕಾಲ ಹೋರಾಟ ಮಾಡಿದಂಥ ದಲಿತ ಮತ್ತು ರೈತರು ಹಾಗೂ ಸಾರ್ವಜನಿಕರ ಪರವಾಗಿ ಸರ್ಕಾರ ಇವತ್ತು ನಿಂತ್ಕೊಂಡಿದೆಯಲ್ಲ, ಅದೇ ರೀತಿಯಾಗಿ ಹೋರಾಟಗಾರರು ಯಾವುದೇ ಕಾರಣಕ್ಕೂ ಕುಗ್ಗುವುದಿಲ್ಲ. ನೀವು ಜೈಲ್ಗಟ್ಟಿದ್ರೂ ಪರವಾಗಿಲ್ಲ, ಅದೆಲ್ಲವೂ ಸಹ ದಲಿತ ಚಳುವಳಿಯ ನಾಯಕರುಗಳಿಗೆ ರೂಢಿಯಾಗಿದೆ. ಹಾಗಾಗಿ ನಿಮ್ಮ ಗೊಡ್ಡು ಬೆದರಿಕೆಗೆ ಈ ತಾಲೂಕಿನ ಜನ, ದಲಿತ ಚಳುವಳಿ ಈ ತಾಲೂಕಿನಲ್ಲಿ ಬಹಳ ಬಲಿಷ್ಠವಾಗಿ ಕಟ್ಟಿರ್ತಕ್ಕಂಥ ದಲಿತ ಚಳುವಳಿ, ಬೆಳೆದಿರ್ತಕ್ಕಂಥ ದಲಿತ ಚಳುವಳಿ ನಿಮ್ಮಂಥ ಗೊಡ್ಡು ಬೆದರಿಕೆಗಳಿಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಬಗ್ಗೋದಿಲ್ಲ. ನೀವು ಬಂದ ಮೇಲೆ ಜಾತಿ ಜಾತಿಗಳನ್ನು ಎತ್ಕಟ್ಟತಕ್ಕಂಥ ಕೆಲಸವನ್ನು ಮೋಹನ್ ಕುಮಾರ್ ಅವರು ಮಾಡ್ತಾ ಇದ್ದೀರಾ. ನೀವು ಈಗಾಗಲೇ ಕಳೆದ ಮೂರು ತಿಂಗಳ ಹಿಂದೆ ನಾವು ದಾಸನಪುರ ಸುರೇಶ್ ರವರ ಕೊಲೆ ಪ್ರಕರಣವನ್ನು ಸಿ ಒ ಡಿ ತನಿಖೆಗೆ ಒಪ್ಪಿಸಬೇಕು ಅಂತ ಹೇಳಿದಾಗ ನಿಮ್ಮ ಪಾತ್ರ ಅದರಲ್ಲಿ ಬಹಳಷ್ಟಿದೆ. ಸುಮಾರು ಎರಡು ವರ್ಷಗಳ ಮೂರ್ನಾಲ್ಕು ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಚಾರ್ಜ್ ಶೀಟ್ಗೆ ನೀವು ಬಂದು ಏಕಾಏಕಿ ಸಹಿಯನ್ನು ಮಾಡಿ ದಲಿತರಿಗೆ ವಂಚನೆ ಮಾಡಿರ್ತಕ್ಕಂಥ ಒಬ್ಬ ದಲಿತ ವಿರೋಧಿ D O S P Mohan Kumar ಅವರು, ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸನ್ನು ಈಗಾಗಲೇ ದಾಖಲು ಮಾಡಲಿಕ್ಕೆ ನಾವು ಸಹ ತಯಾರಿದ್ದೀವಿ. ನೀವು ದೊಡ್ಡ ಭ್ರಷ್ಟರು ಈ ತಾಲೂಕಿನಲ್ಲಿ ಬಂದು ಸೇರಿಕೊಂಡಾಗ ಕಾನೂನು ಸುವ್ಯವಸ್ಥೆ ಬಹಳಷ್ಟು ಹದಗೆಟ್ಟಿದೆ. ಹಾಗಾಗಿ ಮೋಹನ್ ಕುಮಾರ್ ಅವರು ಈ ತಾಲೂಕನ್ನು ಬಿಟ್ಟು ತೊಲಗಬೇಕು. ಸರ್ಕಾರ ಈ ಕೂಡಲೇ ಮೋಹನ್ ಕುಮಾರ್ ಅವರ ಮೇಲೆ ಅಟ್ರಾಸಿಟಿ ದೂರನ್ನು ದಾಖಲಿಸಿ ಅವರನ್ನು ಜೈಲ್ಗಟ್ಟತಕ್ಕಂಥ ಕೆಲಸವನ್ನು ಮಾಡಬೇಕು. ತಾಲೂಕಿನ ದಂಡಾಧಿಕಾರಿಗಳಾದಂಥ ಶಶಿಧರ್ ಮಾಡಾಳ್ ಅವರು ಇಲ್ಲಿ ಕೆಲಸ ಮಾಡಲಿಕ್ಕೆ ನಿಷ್ಪ್ರಯೋಜಕರು. ಇವತ್ತು ತಾಲೂಕಿನ ಆಡಳಿತ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ಮಾಧ್ಯಮದಲ್ಲಿ ಮಾಧ್ಯಮದ ಮಿತ್ರರಿಗೆ ಬಹಳಷ್ಟು ಸ್ಪಷ್ಟವಾಗಿ ಗೊತ್ತಿದೆ. ಇವತ್ತು ತಾಲೂಕಿನ ಸುವ್ಯವಸ್ಥೆ ಹದಗೆಟ್ಟಿದೆ. ಒಂದು ನೈಂಟಿ ಫೋರ್ ನೀವು ಬಂದಾಗ್ಲಿಂದಲೂ ಸಹ ನೈಂಟಿ ಫೋರ್ ಸಿ ಹಕ್ಕುಪತ್ರ ಕೊಡಲಿಕ್ಕೆ ನಿಮ್ಮ ಕೈಯಲ್ಲಿ ಆಗಲಿಲ್ಲ. ಈಗಾಗಲೇ ಎರಡು ಸಾವಿರದ ಆರರಲ್ಲಿ ಏನು ರಾಯಸಂದ್ರ ಸರ್ವೆ ನಂಬರಲ್ಲಿ ಕೋಲೆ ಬಸವ ಸಮುದಾಯಕ್ಕೆ ಹಕ್ಕುಪತ್ರ ಕೊಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳ ಆದೇಶ ಮಾಡಿದ್ದಾರೆ. ಆದರೆ ನಿಮ್ಮ ಕೈಯಲ್ಲಿ ಇದುವರೆಗೂ ಸಹ ಆ ಕೋಲೆ ಬಸವ ಸಮುದಾಯಕ್ಕೆ ಹಕ್ಕುಪತ್ರ ಕೊಡಲಿಕ್ಕೆ ಆಗಲಿಲ್ಲ. ಮತ್ತೆ ಅಂಬೇಡ್ಕರ್ ಭವನ ಜಮ್ ಅಂಬೇಡ್ಕರ್ ಭವನಕ್ಕೆ ಮಂಜೂರು ಮಾಡಬೇಕಂತ ಎರಡು ವರ್ಷಗಳ ಹಿಂದ ಸತತವಾಗಿ ನಮ್ಮ ಹೋರಾಟಗಾರರು ಏನು ಅಂದೇನಹಳ್ಳಿ ಮತ್ತು ಬಿಕ್ಕನಹಳ್ಳಿಯ ಗ್ರಾಮದ ಯುವಕರು ನಿರಂತರವಾಗಿ ಕಡತವನ್ನು ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಆದರೆ ನಿಮ್ಮ ಕೈಯಲ್ಲಿ ಅಂಬೇಡ್ಕರ್ ಭವನ ಮಂಜೂರು ಮಾಡಲಿಕ್ಕೆ ಆಗ್ತಾ ಇಲ್ಲ. ಇತರೆ ಸರ್ ಏನು ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನು ಇಟ್ಕೊಂಡು ಈ ತಾಲೂಕಿನಲ್ಲಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳು, ಕಂದಾಯ ಇಲಾಖೆ ಇರ್ಬೋದು ಮತ್ತು ಪೊಲೀಸ್ ಇಲಾಖೆ ಇರ್ಬೋದು, ಐದು ವರ್ಷಗಳಿಗೂ ಮೇಲ್ಪಟ್ಟು ಕಾರ್ಯನಿರ್ವಹಿಸ್ತಕ್ಕಂಥ ಪೊಲೀಸಿದ ಇಲಾಖೆಯಿಂದ ಅಧಿಕಾರಿಗಳಿಂದ ಇವತ್ತು ತಾಲೂಕಿನಲ್ಲಿ ಕಂದಾಯ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಭ್ರಷ್ಟರು ತುಂಬಿ ತುಳುಕ್ತಾ ಇದ್ದಾರೆ. ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ಹಾಗಾಗಿ ಈ ಕೂಡಲೇ ಈ ಅಧಿಕಾರಿಗಳನ್ನು ತಾಲೂಕಿನಿಂದ ವರ್ಗಾವಣೆ ಮಾಡಬೇಕು. ಮತ್ತು ಏನು ಹೋರಾಟಗಾರರ ಮನವಿಯನ್ನು ಏನಾದರೂ ಜಿಲ್ಲಾಧಿಕಾರಿಗಳಾಗಲಿ, ಈಗಾಗಲೇ ಕಂದಾಯ ಸಚಿವರು ನಾನು ಬಂದೇ ಬರ್ತೇನೆ, ನೀವು ಹೋರಾಟವನ್ನು ಮುಂದುವರಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ಕಂದಾಯ ಸಚಿವರು ಬರೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಜಿಲ್ಲಾಧಿಕಾರಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವೇನಾದರೂ ಹೋರಾಟಗಾರರ ಏನು ಮನವಿಯನ್ನು, ಹಕ್ಕೊತ್ತಾಯಗಳನ್ನು ಈಡೇರಿಸದೆ ಅವರನ್ನು ಏನಾದರೂ ಕಡೆಗಣಿಸಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ನಾಳೆ ಎಲ್ಲ ನಾಯಕರುಗಳು, ಪ್ರಮುಖ ನಾಯಕರುಗಳು ಆನೇಕಲ್ಲಲ್ಲಿ ಸಭೆಯನ್ನು ಸೇರಿ ನಾಳೆಯಿಂದ ಕರೆಯನ್ನು ಕೊಡ್ತೇವೆ, ಆನೇಕಲ್ ಬಂದ್ಗೆ ಕರೆಯನ್ನು ಕೊಡ್ತೇವೆ. ಇನ್ನು ಎರಡು ದಿನಗಳ ಒಳಗಾಗಿ ಜಿಲ್ಲಾಧಿಕಾರಿಗಳು ಮನವಿ ತಗೊಂಡು ಸ್ಪಂದಿಸದೇ ಹೋದರೆ ನಾವು ಆನೇಕಲ್ ಬಂದ್ಗೆ ಕರೆಯನ್ನು ಕೊಡ್ತೇವೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಭೀಮ್.
ಈ ಒಂದು ಪ್ರತಿಭಟನೆ ಒಂದು ವೇಳೆ ಅಧಿಕಾರಿಗಳು ಬಂದಿಲ್ಲ, ಏನ್ ಮಾಡ್ತಾರೆ?
ನಮಗೆ ಜಿಲ್ಲಾಧಿಕಾರಿಗಳು ಮತ್ತು ಕಂದಾಯ ಮಂತ್ರಿಗಳು ಇಬ್ಬರು ಬರಬೇಕಂತ ನಮ್ಮ ಒತ್ತಾಯ. ಯಾಕಂದರೆ ನಾವು ಒಂದು ಬೃಹತ್ತಾದಂಥ ಒಂದು ಪೊರಕೆ ಚಳುವಳಿ ಮತ್ತು ಅರಬೆತ್ತಲೆ ಚಳುವಳಿ ಮಾಡಿದ್ವಿ. ಆ ಚಳುವಳಿಗೆ ನಾವು ಮೊದಲೇ ಹೋಗಿ ಅವ್ರಿಗೆ ಲೆಟರ್ಗಳು ಕೊಟ್ಟಿದ್ದೀವಿ, ನೀವು ಕಾರ್ಯಕ್ರಮಕ್ಕೆ ಬರಬೇಕು, ನಮ್ಮ ಮನವಿನ ತಗೊಬೇಕು, ತಾಲೂಕಿನ ಅಧಿಕಾರಿಗಳು ಭ್ರಷ್ಟಿದ್ದಾರೆ, ನೀವು ಸರಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೀವಿ, ಪೊಲೀಸ್ ಮಹಾ ಎಸ್ ಪಿಗೂ ಕೊಟ್ವಿ. ಆಯಿತು, ನಾವು ಅಡಿಷನಲ್ ಎಸ್ ಪಿನ ಕಳಿಸ್ತೀನಿ ಅಂತ ಹೇಳಿದ್ರು. ಅವರು ಹೇಳಿದ್ರು ನನ್ನ ಕೈಯಲ್ಲಿ ಬರೋಕ್ಕಾಗಿಲ್ಲ, ನಾನು ಬೇರೆ ರೀತಿ ನಮ್ಮ ಅಡಿಷನಲ್ ಡಿ ಇವರು ಜಿಲ್ಲಾಧಿಕಾರಿಗಳನ್ನ ಕಳಿಸ್ತೀವಿ ಅಂತ ಹೇಳಿದ್ರು. ಸರಿ ಆಗಲಿ ಅಂತ ಹೇಳ್ಬಿಟ್ಟು ನಾವು ಹನ್ನೊಂದನೇ ತಾರೀಕು ಸ್ಟಾರ್ಟ್ ಮಾಡಿದ್ವಿ, ಸಂಜೆವರೆಗೂ ಸ್ಟಾರ್ಟ್ ಮಾಡಿದ್ದೀವಿ. ಆದರೆ ನಮಗೆ ಸ್ಪಂದನೆ ಸರ್ಕಾರ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ನಮ್ಗೆ ಸ್ಪಂದನೆ ಅಂದರೆ, ಒಬ್ಬ ದಲಿತ ಚಳುವಳಿಗಳು ಎಷ್ಟೇ ಸಾವಿರ ಜನ ಸೇರಿದ್ರೂ ಅಧಿಕಾರಿಗಳಿಗೆ ಭಯ ಇಲ್ಲ. ಇವರು ಏನೋ ಒಂದು ಕಾಟಾಚಾರಕ್ಕೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಬೇರೆ ಸ ಬೇರೆಯವರು ಸಮುದಾಯದ ಅಂದರೆ ರೈತ ಚಳುವಳಿಗಳು ಹತ್ತು ಜನ ಸೇರಿದ್ರು ಒಬ್ಬ ಡಿ ಸಿ ಬರ್ತಾರೆ, ಮನವಿ ತಗೊಂತಾರೆ, ಅವ್ರನ್ನ ಆಗು ಹೋಗುಗಳು ಕೇಳ್ತಾರೆ. ಆದರೆ ದಲಿತರು ಇವತ್ತು ಪರ್ಕೆ ಚಳವಳಿ ಮತ್ತು ಅರಬೆತ್ತಲ ಚಳವಳಿ ಯಾಕೆ ಮಾಡ್ತಾ ಇದೀವಿ ಅಂದರೆ, ನಮಗಿನ್ನೂ ಸ್ವತಂತ್ರ ಬಂದಿಲ್ಲ. ನಾವು ಏನು ಹಿಂದಿನ ಕಾಲದಲ್ಲಿ ಹೆಂಗಿದ್ರು, ನಮ್ಮ ಸಮುದಾಯ ಹೆಂಗಿತ್ತು, ಅದೇ ರೀತಿಯಲ್ಲಿ ಈ ಸರ್ಕಾರಗಳಿಗೆ ನಿಲ್ಲಿಸೋದಕ್ಕೆ ಇವ್ರು ಮಾಡ್ತಾ ಇದ್ದಾರೆ. ಅದಾದ ಹೇಳ್ಬಿಟ್ಟು ನಾವು ಈ ತಾಲೂಕಿನಲ್ಲಿ ಭ್ರಷ್ಟರನ್ನ ಪರ್ಕೆಯಿಂದ ಏನು ನಮ್ಮ ಮನೇಲಿ ಕಸ ಇದ್ದಾಗ ನಾವು ತೊಳಿತೀವಲ್ಲ, ಆ ಟೈಪ್ ತೊಳಿಬೇಕಂತ ಹೇಳಿ ಪರ್ಕೆ ಚಳವಳಿ ಮಾಡಿದ್ವಿ. ನಮಗೆ ಪೂರ್ತಿ ಸ್ವತಂತ್ರ ಬೇಕಂತ ಅರವತ್ತರಲ್ಲಿ ಈಗಲೂ ಇದ್ದೀವಿ, ದಲಿತ ಸಂಘಟನೆಗಳು ಅರವತ್ತರಲ್ಲಿ ಈಗಲೂ ಇದ್ದೀವಿ ಅಂತ ಹೇಳ್ಬಿಟ್ಟು ನಾವು ಚಳವಳಿ ಮಾಡಿದ್ವು. ಯಾಕಂದರೆ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ತಾಲೂಕಿನಲ್ಲಿ ಕ್ರೈಸ್ಟ್ ಅಂತ ಒಂದು ಸಂಸ್ಥೆ ಐತೆ, ಸಮಾಜ ಕಲ್ಯಾಣ ಇಲಾಖೆದು. ಅದರಲ್ಲಿ ನಮ್ಮ ತಾಲೂಕಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಒಂದು ಶಾಲೆ ಇದೆ. ಹೋದ ವರ್ಷ first year P U C ಹುಡುಗಿ ಗರ್ಭವತಿ ಆಗ್ತಾಳೆ. ಮೋಸ್ಟ್ಲಿ ಎಲ್ರಿಗೂ ಗೊತ್ತಿರ್ಬೋದು, ಗರ್ಭವತಿ ಆಗ್ತಾಳೆ. ಆಕೆನ ಯಾರಿಗೂ ಗೊತ್ತಾಗ್ದಿದ್ದಂಗೆ ಪ್ರಿನ್ಸಿಪಾಲ್ ರಾಮಯ್ಯನವರು ಕರ್ಕೊಂಡೋಗಿ ಸಾಂತ್ವನ ಕೇಂದ್ರದಲ್ಲಿ ಬಿಡ್ತಾರೆ. ಅಂದರೆ ನಾವು ಕೇಳಿದಾಗ, ಇಲ್ಲ ಸರ್ ಅವ್ರು ಚಿಕ್ಕಪ್ಪ ಬರ್ತಾಯಿದ್ರು ಹೋಗ್ತಾರೆ. ಚಿಕ್ಕಪ್ಪ ಯಾರಾದ್ರೂ ಮಗಳು ಕರ್ಕೊಂಡೋಗ್ತಾನ್ರಿ? ಪರಿಜ್ಞಾನ ಇಲ್ವಾ ಈತನಿಗೆ? ಸರ್ಕಾರಕ್ಕೆ ಪರಿಜ್ಞಾನ ಇಲ್ವಾ? ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಪರಿಜ್ಞಾನಗಳೇ ಇಲ್ದಿರ ಮಾತಾಡ್ತಾರಲ್ಲ ಇವರು. ಇದನ್ನು ಸ್ವಲ್ಪ ನಾವು ಎಚ್ಚೆತ್ಕೊಬೇಕು. ಆಮೇಲೆ ಹನ್ನೊಂದು ಮೂಟೆ ಗೋಧಿ ಮಾರ್ತಾರೆ. ಸರ್ಕಾರ ಮಾಡಿರೋದು, ಕೇಂದ್ರ ಸರ್ಕಾರನೂ ಮಾಡಿದ್ದಾರೆ, ರಾಜ್ಯ ಸರ್ಕಾರ ಮಾಡಿರೋದು. ಬಡ ಮಕ್ಕಳು ಯಾವುದೇ ಮಕ್ಕಳದು ಎಕ್ಸಾಮ್ ಬರೆದ್ಬಿಟ್ಟು ಆರನೇ ಕ್ಲಾಸ್ಗೆ ಸೇರ್ಕೊಬೇಕು ಅಂತ ಹೇಳ್ತಾರೆ. ಆರನೇ ಕ್ಲಾಸ್ಗೆ ಯಾವುದೇ ಕಾರಣಕ್ಕೂ ನಿಮಗೆ ಬುಕ್ಸ್ ಕೊಡ್ತೀವಿ, ನಿಮ್ಗೆ ಬಟ್ಟೆ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ನಿಮಗೆ ಕೊರತೆ ಇಲ್ದಂಗೆ ನಾವು ಈ ಸಮಾಜನ ಕಟ್ಟೋದಕ್ಕೆ, ನಿಮ್ಮನ್ನು ಈ ನಿಮ್ಮ ಸ ಈ ಸಮುದಾಯನ ಎಬ್ಬರಿಸೋದಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಒಂದು ಸಂಸ್ಥೆ ಅಂತ ಹುಟ್ಟಾಕೈತೆ. ಆ ಸಂಸ್ಥೆ ಭ್ರಷ್ಟ ಸಂಸ್ಥೆ ಆಗಿದೆ ಈಗ. ಇದನ್ನು ನಾವು ಇಕ್ಕಿದ್ದೀವಿ, ಇದು ಅಜೆಂಡನಲ್ಲಿ ನಾವು ಇಕ್ಕಿದ್ದೀವಿ ಈಗ. ಆಮೇಲೆ ಅಂಬೇಡ್ಕರ್ಗೆ ಅಪಮಾನ ಮಾಡಿ ನಾನೇ ಕಂಪ್ಲೇಂಟ್ ಕೊಟ್ರು ಅದು ಅಜೆಂಡನಲ್ಲಿದೆ. ನಾವೇ ಕಂಪ್ಲೇಂಟ್ ಕೊಟ್ರು ಒಬ್ಬ ಪಿ ಡಿ ಒನ ಅರೆಸ್ಟ್ ಮಾಡೋಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಪೊಲೀಸ್ ಇಲಾಖೆಗೆ. ಅಂದರೆ ಬಾಬಾ ಸಾಹೇಬರು ಈ ದೇಶಕ್ಕೆ ಸಂವಿಧಾನ ಕೊಟ್ಟರು ಅವ್ರ ಮೇಲೆ ಹಲ್ಲೆ ಆಗ್ತಾದೆ ಅಂತ ಹೇಳಿದಾಗ ನಾಚಿಕೆಗೇಡಿನ ಸಂಗಾತಿ. ಒಬ್ಬ ಪಿ ಡಿ ಒನ ಅರೆಸ್ಟ್ ಮಾಡೋಕ್ಕಾಗಿಲ್ಲ, ಅವ್ರನ್ನ ಎನ್ಕ್ವೈರಿ ಮಾಡೋಕ್ಕಾಗಿಲ್ಲ ಅಂತ ಹೇಳಿದಾಗ ನಾಚಿಕೆಗೇಡಿನ ಸಂಗಾತಿ ಈಗ ಆಗಿರೋದು, ಯಾವುದೇ ಸರ್ಕಾರ ಆಗಿರ್ಬೋದು. ಅದಾದ ಮೇಲೆ ನಾವು ಆನೇಕಲ್ ಬಂದ್ ಮಾಡ್ತೀವೋ ಇಲ್ಲ ಇಲ್ಲಿಂದ ನಾವು ವಿಧಾನಸೌಧ ಚಲೋ ಮಾಡ್ತೀವೋ ಗೊತ್ತಿಲ್ಲ. ನಾವು ನಿರ್ಣಯ ನಾಳೆವರೆಗೂ ಗಡುವು ಕೊಟ್ಟಿದ್ದಾರೆ. ನಾಳೆ ಏನನ್ನ ಬಂದಿಲ್ಲ ಅಂದರೆ ನಾವು ಎಲ್ಲ ಸ ಸಂಘಟನೆಗಳನ್ನು ನಮ್ಮ ಒಕ್ಕೂಟ ಸಭೆ ಸೇರಿ ಒಂದು ನಿರ್ಧಾರದಾಗಿಲ್ಲ ಆನೇಕಲ್ ಬಂದ್ ಮಾಡ್ತೀವಿ, ಇಲ್ಲಿಂದ ಕಾಲ್ನಡಿಗೆ ಜೊತೆ ವಿಧಾನಸೌಧ ಚಲೋ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಹೇಳ್ತಾನೆ. ಜೈ ಭೀಮ್.